ನಮ್ಮ ರಾಜ್ಯದ ಸ್ಪರ್ಧಾತ್ಮಕ ವಿದ್ಯಾರ್ಥಿಗಳಿಗೆ ಬಹುಶಃ ಇದೊಂದೇ ದಾರಿ ಉಳಿದಿದೆ ಅಂತ ಅನ್ಕೋತೀನಿ. ಏನಪ್ಪ ಅಂದರೆ ಬೇಗ ಮದುವೆ ಆಗಿಬಿಡಿ ಹೆಂಗಾರೆ ಮಾಡಿ. ಅದಕ್ಕೆ ಯಾವುದೂ ಭಾಗ್ಯಗಳಿಲ್ಲ ಈಗ, ಶಾದಿ ಭಾಗ್ಯ ಆ ಥರ ಯಾವುದೂ ಇಲ್ಲ ಅನ್ಕೋತೀನಿ. ಕಷ್ಟಪಟ್ಟು ನೀವೇ ಮದುವೆ ಆಗ್ರಿ, ಆದಮೇಲೆ ಭಾಳ ಆರಾಮಿರ್ತೀರಿ ನಿಮ್ಮ ಜೀವನ. ನೀವು ಹೆಣ್ಮಕ್ಳಾಗಿದ್ದರೆ ನಿಮ್ಮ ಅಕೌಂಟಿಗೆ ಎರಡು ಸಾವಿರ ಬರ್ತೈತಿ, ಅಥವಾ ನೀವು ಹುಡುಗರಾಗಿದ್ದರೆ ನಿಮ್ಮ ಧರ್ಮಪತ್ನಿ ಹೆಸರಿಗೆ ಎರಡು ಸಾವಿರ ಬರ್ತೈತಿ ಅಕೌಂಟಿಗೆ. ಆಮೇಲೆ ಅಕ್ಕಿ ಫ್ರೀ, ರೇಷನ್ ಅಂತೂ ಬರ್ತೈತಿ, ಬಸ್ ಫ್ರೀ ಅದ ಎಲ್ಲಾದ್ರೂ ತಿರುಗಾಡ್ಬೇಕಂದ್ರೆ, ಮನೆ ಕರೆಂಟ್ ಫ್ರೀ ಅದ, ಆಯ್ತಲ್ಲ, ಇನ್ನೇನು ಬೇಕು? ಸೊ ಜೀವನ ಆರಾಮಿದೆ. ಬಹುಶಃ ಈಗ ನೀವು ಭಾಳ ಕಷ್ಟದಲ್ಲಿ ಅನ್ಕೋತೀರಿ, ಯಾಕಂದರೆ ಈಗ ನೀವು ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಓದ್ತಾ ಇದ್ದೀರಾ, ಧಾರವಾಡದಲ್ಲೋ, ಬೆಂಗಳೂರು, ಬಿಜಾಪುರ, ಮೈಸೂರು ಎಲ್ಲೋ ಓದ್ತಾ ಇದ್ದೀರಾ. ಅದಕ್ಕೆ ಈಗ ಬಹುಶಃ ರೂಮ್ ಬಾಡಿಗೆ, ಪಿ ಜಿ ಬಾಡಿಗೆ ಕಟ್ಟೋಕ್ಕಾಗ್ತಿಲ್ಲ, ಊಟ ಹೊರಗೆ ಊಟ ಮಾಡೋಕ್ಕೂ ದುಡ್ಡು ಸಾಕಾಗಲ್ಲ, ಈಗ ಅಷ್ಟು ಕಷ್ಟ ಆಗುತ್ತೆ. ಯಾಕಂದರೆ ನಮ್ಮ ಸರ್ಕಾರನೇ ಹಂಗೆ ಮಾಡಿಟ್ಟಿದೆ, ಏನೂ ಮಾಡೋಕ್ಕಾಗಲ್ಲ. ಎಷ್ಟೋ ಅರ್ಥಶಾಸ್ತ್ರರು ಹೇಳಿದ್ರು ಸರ್ಕಾರಕ್ಕೆ ಇದು ಬೇಡ, ಗ್ಯಾರಂಟಿ ಸ್ಕೀಮ್ಗಳು ಬೇಡ, ಯಾಕಂದರೆ ಐವತ್ತು ಮೂರು ಸಾವಿರ ಕೋಟಿ ಖರ್ಚಾಗುತ್ತೆ ಪ್ರತಿ ವರ್ಷ. ಸರ್ಕಾರ ಏ ಇಲ್ಲ ನಾವು ಮಾಡಲೇಬೇಕು ಅಂತ ಅಂತ ದೊಡ್ಡ ಇಚ್ಛಾಶಕ್ತಿ ತೋರಿಸಿದ್ರು, ನಾವು ಮಾಡಲೇಬೇಕು ಅಂತ. ಯಾಕೆ? ಅಲ್ಲಿ ಕೋಟಿ ಕೋಟಿ ಮತದಾರರಿದ್ದಾರೆ, ನಾಳೆ ಓಟ್ ಹಾಕ್ತಾರೆ. ಇಲ್ಲಿ ಪೋಸ್ಟ್ ತುಂಬಿಕೊಂಡ್ರೆ ಸಾವಿರ ಎರಡು ಸಾವಿರ ತುಂಬ್ಕೋಬೇಕಾ? ಸಾವಿರ ಎರಡು ಸಾವಿರ ಜನ ಓಟ್ ಹಾಕಿದ್ರೆ ಆಗದ ಹೋಗೋದವ್ರು. ಒಂದು ತಿಳ್ಕೊಳ್ಳಿ, ಈ ಜಗತ್ತು ಇಂಟ್ರೆಸ್ಟ್ ಮೇಲೆ ನಡೆಯುತ್ತೆ, ಆಸಕ್ತಿ ಮೇಲೆ ನಡೆಯುತ್ತೆ. ಸರ್ಕಾರದ ಆಸಕ್ತಿ ಏನು ಅನ್ನೋದ್ರ ಮೇಲೆ ಹೋಗುತ್ತೆ. ಯಾರೆಷ್ಟು ಜನನೇ ಬೇಡ ಅಂದರೂ ಕೂಡ ಅವರೆಲ್ಲ ಫೈವ್ ಗ್ಯಾರಂಟಿಗಳನ್ನು ತೊಗೊಂಡು ಬಂದಿದ್ದಾರೆ, ಯಾಕಂದರೆ ಅಲ್ಲಿ ಇಂಟ್ರೆಸ್ಟ್ ಇದೆ, ಅಲ್ಲಿ ಓಟ್ ಬೇಕು ಅವ್ರಿಗೆ. ಇಲ್ಲಿ ಸಾವಿರ ಎರಡು ಸಾವಿರ ಮೂರು ಸಾವಿರ ನಾಲ್ಕು ಸಾವಿರ ಜನ ಅಷ್ಟೇ, ಯಾಕಂದ್ರೆ ನೌಕರಿ ಆದವ್ರು ಅಷ್ಟೇ ಓಟ್ ಹಾಕ್ತಾರೆ, ಉಳಿದವ್ರು ಹಾಕಲ್ಲ ಅನ್ನೋದು ಅವ್ರಿಗೆ ಕನ್ಫರ್ಮ್ ಗೊತ್ತಿದೆ. ಹಿಂಗಾಗಿ ಅವ್ರು ಇಲ್ಲಿ ಆಸಕ್ತಿ ತೋರಿಸೋದಿಲ್ಲ. ಇಂಟ್ರೆಸ್ಟ್ ಮೇಲೆ ಜಗತ್ತು ಹೆಂಗೆ ಕೆಲಸ ಮಾಡ್ತಾರೆ ಅನ್ನೋದಕ್ಕೆ ಒಂದು ಎಕ್ಸಾಂಪಲ್ ಕೊಡ್ತೀನಿ. ಅಮೇರಿಕ ಇರಾನ್ ಮೇಲೆ ಯಾಕೆ ದಾಳಿ ಮಾಡುತ್ತೆ? ಬಾಂಗ್ಲಾದೇಶದ ಮೇಲೆ ಯಾಕೆ ಮಾಡಲ್ಲ? ನೇಪಾಳ ಮೇಲೆ ಯಾಕೆ ಮಾಡಲ್ಲ? ಭೂತಾನದ ಮೇಲೆ ಯಾಕೆ ಮಾಡಲ್ಲ? ಶ್ರೀಲಂಕಾದ ಮೇಲೆ ಯಾಕೆ ಮಾಡಲ್ಲ? ಅರ್ಥ ಆಗಿದೆ? ಇರಾನಲ್ಲಿ ಭಾಳಷ್ಟು ತೈಲ ನಿಕ್ಷೇಪಗಳಿದೆ, ಆಯಿಲ್ ರಿಸರ್ವ್ಸ್. ಆ ದೇಶವನ್ನು ಹೆಂಗಾರ ಮಾಡಿ ಬರ್ಬಾದ ಮಾಡಿ ಆ ದೇಶದ ಮೇಲೆ ಕಬ್ಜಾ ಮಾಡಿಕೊಂಡು ಅಲ್ಲಿನ ಆಯಿಲ್ ರಿಸರ್ವ್ಸ್ ತೊಗೋಬೇಕು. ಇಂಟ್ರೆಸ್ಟ್, ಆಸಕ್ತಿ. ಬಾಂಗ್ಲಾದೇಶದಲ್ಲಿ ಏನಿದೆ, ನೇಪಾಳಲ್ಲಿ ಏನಿದೆ, ನೇಪಾಳಲ್ಲಿ ಏನಿದೆ, ಅಲ್ಲಿ ಏನಾದರೂ ಅವ್ರು ತಲೆ ಕೆಡಿಸ್ಕೊಳ್ಳೋದು. ಆದರೆ ಇರಾನಲ್ಲಿ ಏನಾದರೂ ತಲೆ ಕೆಡಿಸ್ಕೋತಾರೆ, ಆ ಯುದ್ಧಕ್ಕೆ ಬಂದೇ ಬಿಡ್ತಾರೆ. ಸೊ ಜಗತ್ತು ಆಸಕ್ತಿ ಮೇಲೆ, ಇಂಟ್ರೆಸ್ಟ್ ಮೇಲೆ ಹೋಗುತ್ತೆ ಅನ್ನೋದಕ್ಕೆ ಎಕ್ಸಾಂಪಲ್ ಈಗ ನಮ್ಮ ರಾಜ್ಯ ಸರ್ಕಾರದ ಅದೇ ಪರಿಸ್ಥಿತಿ. ಈಗ ನೆಪ ಹೇಳ್ತಾ ಇದ್ರೆ ಒಳ ಮೀಸಲಾತಿ ಇದೆ, ಒಳ ಮೀಸಲಾತಿ ಇದೆ. ಒಳ ಮೀಸಲಾತಿಗೆ ಇನ್ನೂ ಎಷ್ಟು ಬೇಕು ನಿಮಗೆ ಕ್ಲಾರಿಟಿ? ಇಚ್ಛಾಶಕ್ತಿ ಇದ್ರೆ ಒಳ ಮೀಸಲಾತಿ ಇದ್ಕೊಂಡು ಕೂಡ ನೀವು ನೋಟಿಫಿಕೇಶನ್ ಮಾಡ್ಬೋದಾಗಿತ್ತು. ಆ ಇಚ್ಛಾಶಕ್ತಿ ಇಲ್ಲ ಅವ್ರಿಗೆ, ಅವಶ್ಯಕತೆನೇ ಇಲ್ಲ. ನಾಗಮೋಹನ್ ದಾಸ್ ಅವರು ಈ ಒಂದು ಒಳ ಮೀಸಲಾತಿ ಅಧ್ಯಕ್ಷರೇನಿದಾರಲ್ಲ, ಅವರೇ ಕೂಡ ಓರಲಿ ಬಾಯಿಂದ ಹೇಳಿದ್ದಾರೆ. ಅವರು ಎಲ್ಲಿ ಅಫಿಷಿಯಲಿ ಬರೆದು ಕೊಟ್ಟಿಲ್ಲ, ಬಟ್ ಹೇಳಿದ್ದಾರೆ. ಈ ಆಕ್ಸಾ ಸಂಘಟನೆ ಅಧ್ಯಕ್ಷರಾದಂಥ ಕಾಂತ್ ಕುಮಾರ್ ಅವ್ರ ಹತ್ರ ಹೇಳಿದರು ಅವರು, ಈ ಒಳ ಮೀಸಲಾತಿ ಅಧ್ಯಕ್ಷರೇ ಮಾತನಾಡಿದ್ದಾರೆ ಏನಂದ್ರೆ, ನಾನು ಸರ್ಕಾರಕ್ಕೆ ಹೇಳಿದ್ದೀನಿ ನೀವು ನೇಮಕಾತಿ ಪ್ರಕ್ರಿಯೆ ಮುಂದುವರಿಸಿ, ಅದಕ್ಕೆ ಇದಕ್ಕೆ ಸಂಬಂಧ ಇಲ್ಲ ಅಂತ ಹೇಳಿದಿರಿ ಅಂತ ಹೇಳಿದ್ದಾರೆ. ಆದರೂ ಸರ್ಕಾರ ಏನು ಹೇಳ್ತಾ ಇದೆ, ಏ ಇಲ್ಲ ಇಲ್ಲ ಒಳ ಮೀಸಲಾತಿ ಮುಗಿಲಿ, ಅದಾದಮೇಲೆ ನಾವು ನೋಟಿಫಿಕೇಶನ್ ಮಾಡ್ತೀವಿ. ನೆಪ ಬೇಕಷ್ಟೇ ಅವ್ರಿಗೆ, ಮುಂದೆ ಹಾಕೋಕ್ಕೊಂದು ನೆಪ. ಇತ್ತೀಚೆಗೆ ಮಲ್ಲಿಕಾರ್ಜುನ್ ಖರ್ಗೆ ಅವರು ಕೂಡ ಭಾಷಣ ಮಾಡಿದ್ದಾರೆ, ಅದರ ಸಾರಾಂಶನೂ ಅದೇ, ನೋಟಿಫಿಕೇಶನ್ಗಳು ಕಂಟಿನ್ಯೂ ಮಾಡಿರಿ ಅಂತ. ಅವ್ರ ಅವ್ರ ಭಾಷಣ ನೀವು ಕೇಳಿರ್ತೀರ. ಸೊ ಸ್ಪಷ್ಟವಾಗಿ ಗೊತ್ತಾಗುತ್ತೆ, ಸ್ಪರ್ಧಾತ್ಮಕ ಪರೀಕ್ಷೆಗಳು ಸುಮಾರಿಗೆ ಒಂದು ಒಂದು ವರ್ಷದಿಂದ ನೋಟಿಫಿಕೇಶನ್ ಇಲ್ಲ. ಇನ್ನು ಮುಂದೆ ಎಷ್ಟು ದಿನ ಹೋಗುತ್ತೋ ಗೊತ್ತಿಲ್ಲ. ಯಾಕಂದ್ರೆ ಈಗ ಒಳ ಮೀಸಲಾತಿ ಅಂತ ಕೂತಿದ್ದಾರೆ, ಒಳ ಮೀಸಲಾತಿನ ವರದಿ ಬರಬೇಕು, ಅದಾದಮೇಲೆ ಫೈನಲ್ ಮಾಡಬೇಕು, ಅದು ಇನ್ನು ಯಾ ಅದನ್ನ ಯಾವಾಗ ದಂಡಿಗೆ ಹತ್ತುತ್ತೋ ಏನೋ ಗ್ಯಾರಂಟಿ ಇಲ್ಲ. ನಮ್ಮ ನಮ್ಮ ರಾಜ್ಯದಲ್ಲಿ ಐದು ಗ್ಯಾರಂಟಿಗಳು ನಡೀತವೆ, ಆದರೂ ಉಳಿದಿದ್ದು ಯಾವುದು ಗ್ಯಾರಂಟಿ ಇಲ್ಲ. ಆಮೇಲೆ ಮಂತ್ರಿಗಳು ಆವಾಗ ಗೃಹ ಮಂತ್ರಿಗಳು, ಶಿಕ್ಷಣ ಮಂತ್ರಿಗಳೆಲ್ಲ ಆವಾಗ ಹೇಳ್ತಿರ್ತಾರೆ, ಸದ್ಯದಲ್ಲೇ ನಾವು ಸದ್ಯದಲ್ಲೇ ಕರಿತೀವಿ, ಶಿಕ್ಷಕರ ಹುದ್ದೆ ಖಾಲಿ ಇದೆ, ಆ ಸದ್ಯದಲ್ಲೇ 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 ಹೇಳ್ಕೊಂತ ಬಂದ ಕತೆ ಮೂರು ವರ್ಷದ ಮೇಲೆ ಆಯ್ತಲ್ರಿ, ನಿಮ್ಗೆ ಗೊತ್ತಿದೆ, ಹೆಚ್ಚು ಮೂರು ವರ್ಷ ಹೆಚ್ಚಿಗೆ ಆಯ್ತು. ದಯವಿಟ್ಟು ನಾನು ವಿನಂತಿ ಮಾಡ್ಕೋತೀನಿ ಸರ್ಕಾರದ ಮಂತ್ರಿಗಳಿಗೆ, ಸದ್ಯದಲ್ಲೇನೋ ದಯವಿಟ್ಟು ಆ ಶಬ್ದ ಬಳಸಬೇಡ್ರಿ, ಎದಿ ಜಲ್ ಅಂತ ನಮ್ಮನ್ನ ಯವ್ವ ಸತ್ನೇವ ಎಪ್ಪು ಸತ್ನೆಪ್ಪು ಅನ್ಬೇಕು. ಸದ್ಯದಲ್ಲೇನೋ ಶಬ್ದ ಎಷ್ಟು ಮಂದಿಗೆ ಹಾರ್ಟ್ ಅಟ್ಯಾಕ್ ಬರ್ಸಾಗತ್ತ. ದಯವಿಟ್ಟು ಡೇಟ್ ಹೇಳಿ. ನೀವು ಎರಡು ಸಾವಿರದ ಇಪ್ಪತ್ತಾರನೇ ಕರೀತೀರಾ, ಅದೇ ಡೇಟ್ ಹೇಳ್ರಿ, ನಮಗೆ ಸಮಾಧಾನ ಇರ್ತೈತೆ ಅಟ್ಲೀಸ್ಟ್. ಇಂಥ ದಿನ ಇಂಥ ತಾರೀಕದಂದು ಇಂಥದೊಂದು ನೋಟಿಫಿಕೇಶನ್ ಬಿಡಲಾಗುತ್ತದೆ ಅಂತ ಸ್ಪಷ್ಟವಾಗಿ ಮಾತನಾಡಿಲ್ಲ, ದಯವಿಟ್ಟು ಮಾತಾಡೋಕೆ ಹೋಗ್ಬೇಡಿ. ಸೊ ಈ ವಿಡಿಯೋದ ಸಾರಾಂಶ ನಾನು ಇವತ್ತು ಮಾತನಾಡೋದು ಇಷ್ಟೇ. ಸ್ಪರ್ಧಾತ್ಮಕ ವಿದ್ಯಾರ್ಥಿಗಳು ನೀವು ಯುನೈಟೆಡ್ ಆಗಿರಬೇಕು, ಒಂದಾಗಿರಬೇಕು. ಸ್ಪರ್ಧಾತ್ಮಕ ಪರೀಕ್ಷೆಗಳನ್ನು ನಾವು ಖರೀದೇ ಇದ್ದರೆ ನಮಗಿದು ದೊಡ್ಡ ಲಾಸ್ ಆಗುತ್ತೆ ಅನ್ನೋದು ಸರ್ಕಾರಕ್ಕೆ ಮನವರಿಕೆ ಆಗಲೇಬೇಕು, ಇಲ್ಲಾಂದ್ರೆ ಕೆಲಸ ಆಗಲ್ಲ. ಪ್ರಜಾಪ್ರಭುತ್ವದಲ್ಲಿ ಸರ್ಕಾರಗಳು ಹೆದರೋದು ಮತದಾನಕ್ಕೆ ಮಾತ್ರ. ಯಾಕಂದರೆ ಅವರ ಆಸಕ್ತಿ, ಅವರ ಇಂಟ್ರೆಸ್ಟ್ ಇರೋದು ಸಂಪೂರ್ಣವಾಗಿ ವೋಟರ್ಸ್ ಮೇಲೆ, ವೋಟ್ ಮೇಲೆ. ಎಲ್ಲಿವರೆಗೂ ಸ್ಪರ್ಧಾತ್ಮಕ ಪರೀಕ್ಷೆಗಳು ಚದುರ್ತಿರೋ, ಎಲ್ಲಿವರೆಗೂ ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಒಗ್ಗಟ್ಟು ಬರುವುದಿಲ್ಲವೋ, ಸೊ ಅನೇಕ ಸಂಘಟನೆಗಳಿದೆ, ಆ ಸಂಘಟನೆಗಳಲ್ಲಿ ಗುರುತಿಸ್ಕೊಳ್ಳಿ. ಆ ಸಂಘಟನೆಯ ಭಾಗವಾಗಿ ನಾನು ಅದೇ ಹೇಳ್ತಿರ್ತೀನಿ, ಪದೇ ಪದೇ ಹೇಳ್ತಿರ್ತೀನಿ ನಾನು. ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಓದುವುದು ಎಷ್ಟು, ಬರೆಯುವುದು ಎಷ್ಟು, ನೀವು ಕಷ್ಟಪಡೋದು ಎಷ್ಟು, ಅದರ ಇನ್ನೊಂದು ಭಾಗ ಈ ಪ್ರಕ್ರಿಯೆಗಳಲ್ಲಿ ಭಾಗವಹಿಸೋದು ಕೂಡ ಒಂದು ಭಾಗ. ಸ್ಪರ್ಧಾತ್ಮಕ ವಿದ್ಯಾರ್ಥಿಗಳು ಒಂದು ಸಂಘಟನೆಯಲ್ಲಿ ಅಥವಾ ಎಲ್ಲಾದರೂ ಒಂದು ಕಡೆ ಒಗ್ಗಟ್ಟಾಗಿ ಇದ್ದಿದ್ರೆ ಭ್ರಷ್ಟಾಚಾರ ಮಾಡೋಕ್ಕೆ ಸರ್ಕಾರ ಹೆದರುತ್ತೆ, ನೇಮಕಾತಿಗಳು ಮಾಡದೇ ಇರೋದಕ್ಕೆ ಹೆದರ್ತಾರೆ, ಮಾಡಲೇಬೇಕಾದ ಪರಿಸ್ಥಿತಿ ಬರುತ್ತೆ, ಯಾಕಂದ್ರೆ ಒತ್ತಡ ಕ್ರಿಯೇಟ್ ಮಾಡಬೇಕಾಗುತ್ತೆ. ಸೊ ದಯವಿಟ್ಟು ಆ ನನ್ನ ಈ ಒಂದು ವಿಡಿಯೋದ ಕೆಳಗಡೆ ಒಂದು ಟೆಲಿಗ್ರಾಮ್ ಚಾನಲ್ ಇದೆ, ಆ ಟೆಲಿಗ್ರಾಮ್ ಚಾನಲ್ಗೆ ಜಾಯ್ನ್ ಆಗಿ, ಅಥವಾ ವಿದ್ಯಾರ್ಥಿ ಸಂಘಟನೆಗಳಿದ್ರೆ ಅಲ್ಲಿ ನೀವು ಕೂಡ ಸಕ್ರಿಯವಾಗಿ ಪಾಲ್ಗೊಳ್ಳಿ. ಇಲ್ಲಾಂದರೆ ಭವಿಷ್ಯ ಇಲ್ಲ. ನಾನು ಹೇಳ್ಬಿಡ್ತೀನಿ, ಕರ್ನಾಟಕದಲ್ಲಿ ವಿದ್ಯಾರ್ಥಿಗಳಿಗೆ ಸ್ಪರ್ಧಾತ್ಮಕ ಲಕ್ಷ ಲಕ್ಷ ವಿದ್ಯಾರ್ಥಿಗಳಿದೆ, ಭವಿಷ್ಯನೇ ಇಲ್ಲ, ಹಂಗಾಗ್ಬಿಡ್ತೈತೆ. ಈಗ ನೀವು ಕಷ್ಟಪಟ್ಟು ನಾಲ್ಕು ವರ್ಷದಿಂದ ಐದು ವರ್ಷ ಒಂದು ಓದ್ತಾ ಇದ್ರೆ ಹೆಂಗೆ ಬಿಟ್ಟು ಹೋಗಿ ಬರಲ್ಲ, ಹೊಳೆಯಲ್ಲಿ ಹುಣ್ಸೆ ಹಣ್ಣು ತೊಳ್ದಂಗೆ ಆಗ್ತೈತೆ ನೋಡ್ರಿ, ಹಂಗೆ ಬರಲ್ಲ. ನೀವು ಹೋಗಿ ಮತ್ತೊಂದು ಏನಾರ ಬಿಸ್ನೆಸ್ ಮಾಡ್ತೀರಾ, ಅಲ್ಲೂ ಟೈಮ್ ತೊಗೋತೈತೆ, ಅಲ್ಲಿ ಎರಡು ಮೂರು ವರ್ಷ ಟೈಮ್ ತೊಗೋತೈತಿ, ಯಾವುದೂ ಅಷ್ಟು ಸರಳ ಇಲ್ಲ. ಹಿಡಿದು ಒಂದು ಕೆಲಸ ದಂಡಿಗೆ ಹಚ್ಬೇಕಂದ್ರೆ ನಾವು ಕಷ್ಟಪಟ್ಟು ಓದಬೇಕು ಮತ್ತು ಸರ್ಕಾರಕ್ಕೂ ಒತ್ತಡ ಹಾಕ್ತಾನೆ ಇರಬೇಕು. ಅದಕ್ಕೋಸ್ಕರ ನಾವೆಲ್ಲ ಇಷ್ಟು ದಿನ ಪ್ರಯತ್ನ ಮಾಡ್ತಿರೋದು ಎಲ್ಲ, ಅದಕ್ಕೆ ತಾವು ಬೆಂಬಲವಾಗಿರಬೇಕು ಅಂತ ಹೇಳ್ತೀನಿ. ಸೊ ಮತ್ತೆ ಮುಂದಿನ ದಿನಗಳಲ್ಲಿ ಇದಕ್ಕೆ ಸಂಬಂಧಪಟ್ಟಂಗೆ ವಿಡಿಯೋ ಮಾಡ್ತೀನಿ. ನಾ ಈ ಒಂದು ವಿಡಿಯೋದ ಕೆಳಗಡೆ ಟೆಲಿಗ್ರಾಮ್ ಚಾನಲ್ ಇದೆಯಲ್ಲ, ಆ ಟೆಲಿಗ್ರಾಮ್ಗೆ ಚಾನಲ್ ಮೇಲೆ ಲಿಂಕ್ ಮಾಡಿಕೊಂಡು ಅದನ್ನು ಜಾಯ್ನ್ ಆಗಿ. Thank you.